ಲಕ್ಷ್ಮೇಶ್ವರ ನಗರದ ಹದಿನೈದನೇ ವಾರ್ಡ್ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಪುರಸಭೆ ಸದಸ್ಯ ಸ್ಪಂದಿಸಿ ಪುರಸಭೆಯ ಅನುದಾನದಲ್ಲಿ ಎಂಟು ಲಕ್ಷ ವೆಚ್ಚದ ಸಾರ್ವಜನಿಕ ನಳ ಹಾಕಿಸಿ ಜನರ ನೀರಿನ ಬವಣೆಯನ್ನು ನೀಗಿಸಿದ್ದಾರೆ.
ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಾನೇನ ಗುರುವಿನ ಅನುರಾಗ ಭಕ್ತಿ, ಅನುದಿನ ಗುರುವಿನ ಅನುರಾಗ ಭಕ್ತಿ, ಜನನ ಮರಣ ರಹಿತ ಜಂಗಮದ ನಾಲ್ಕು ಜ್ಯೋತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಾನೇ ಎಂಬುದು ಬಿಡದೆ ಮಾನವ ಜನ್ಮ ಮುಕ್ತಿ ಬರುವುದು.
ಸಿದ್ದಣ್ಣರ.
ಮನವೇ ಕರ್ಪೂರದಾರತಿ.
ಸುಮಾರು ವರ್ಷದಿಂದ ಕುಡಿಯುವ ನೀರಿಗೆ ತೀವ್ರ ತೊಂದರೆಯಾಗಿದ್ದ ಹಿನ್ನೆಲೆಯಲ್ಲಿ ಪುರಸಭೆ ಸದಸ್ಯ ರಾಜಣ್ಣ ಕುಂಬಿ ಪುರಸಭೆಯಲ್ಲಿ ಬರುವ ಖರ್ಚಿನಿಂದ ವಾರ್ಡ್ನಲ್ಲಿ ಸಾರ್ವಜನಿಕ ಹೊಸ ನಳ ಹಾಕಿಸುವ ಮೂಲಕ ಸ್ಥಳೀಯರ ಖುಷಿಗೆ ಪಾತ್ರರಾಗಿದ್ದಾರೆ.
ನಮಸ್ಕಾರ. ಸೊ ನಾವು ಹದಿನೈದನೇ ವಾರ್ಡಿನಿಂದ ಬಹುದೀರ್ಘದಿಂದ ನೀರಿನ ಕೊರತೆ ಇರೋದ್ರಿಂದ, ಸೊ ಸಾರ್ವಜನಿಕ ನಳದ ಅವಶ್ಯಕತೆ ಇದ್ದಿದ್ದು, ನಾವು ಕುಂಬಿ ರಾಜಣ್ಣ ಅವರು ನಾವು ಬೇಡಿಕೊಂಡಾಗ ಅವರು ಏ, ಸಹಕರಿಸಿದ್ದಾರೆ ಮತ್ತು ನಮಗೆ ನಳದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಸೊ ಅದರ ಜೊತೆಗೆ ನಾವು ಚಂದ್ರು ಅಣ್ಣವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಅವರು ಕೂಡ ತುಂಬ ಇದರಿಂದ ಸಹಕರಿಸಿದ್ದಾರೆ. ಮುಂದಿನ ಯಾವುದೇ ಕಾರ್ಯಕ್ರಮಗಳು ಯಾವುದೇ ರೀತಿಯಿಂದ ಸಾರ್ವಜನಿಕ ಕೆಲಸಗಳು ಇದ್ದಲ್ಲಿ ರಾಜು ಕುಂಬಿ ಅವರು ನಮಗೆ ಸಹಕರಿಸುತ್ತಾರೆ ಅಂತಂದು.